Welcome to our YouTube channel. ಇವತ್ತಿನ ಬ್ಲಾಗ್ ಬಂದು ಪಣಂಬೂರ್ ಬೀಚ್. ಫ್ಯಾಮಿಲಿ ಎಲ್ಲ ಹೋಗಿದ್ವಿ. ಇವತ್ತು ಏನೇನಾಗುತ್ತೆ ನಮ್ಮ ಬ್ಲಾಗಲ್ಲಿ ಅಂತ ಬನ್ನಿ ನೋಡೋಣ. ಓಕೆ,
ಅಂತೂ ಇಂತೂ ನಾವು ಬೀಚ್ ಹತ್ರ ಹೋದ್ವಿ. ನಾವು ಹೋಗಿದ್ದ ದಿನ ಏನಪ್ಪ ಅಂದರೆ ಬೀಚ್ ಹತ್ರ ಯಾರನ್ನೂ ಬಿಡ್ತಿರಲಿಲ್ಲ. ಕಾರಣ ಏನಂದರೆ ಅಲೆಗಳು ಜಾಸ್ತಿ ಇರೋ ಕಾರಣ ಯಾರನ್ನೂ ಬಿಡ್ತಿರಲಿಲ್ಲ. ಆದ್ದರಿಂದ ಎಲ್ಲರಿಗೂ ಸ್ವಲ್ಪ ಬೇಜಾರಾಯಿತು, ಏನಪ್ಪ ಇದು ಅಂತ. ಪರವಾಗಿಲ್ಲ, ಯಾಕಂದರೆ ಅಲೆಗಳು ತುಂಬ ಜಾಸ್ತಿ ಆದಾಗ ಸೆಳೆತ ಜಾಸ್ತಿ ಇರುತ್ತೆ, ಅದರಿಂದ ಯಾರನ್ನು ಬಿಡೋಲ್ಲ, ಯಾಕಂದರೆ ಪ್ರಾಬ್ಲಮ್ ಆಗುತ್ತೆ. ಇದರಿಂದ ಹಗ್ಗ ಎಲ್ಲ ಕಟ್ಟಿದ್ರು. ಅದಕ್ಕೆ ನಾವು ಫೋಟೋಸ್ ಎಲ್ಲ ತಗೊಂಡು ಸ್ವಲ್ಪ ಹೊತ್ತು ಹಾಗೆ ನೋಡ್ತಾ ನಿಂತಿದ್ವಿ. ಹಾಗೆ ಮುಂದೆ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಎಂಜಾಯ್ ಮಾಡ್ತಾಯಿದ್ವಿ. ಇನ್ನೇನು ಮಾಡೋಕ್ಕಾಗಲ್ಲ. ಹಾಗೆ ನಾವು ನಡ್ಕೊಂಡು ಹೋಗ್ತಾಯಿದ್ವಿ. ಮಕ್ಕಳನ್ನೆಲ್ಲ ಆಟ ಆಡಿಸಿ ಅವರನ್ನು ಇಳಿಸ್ಕೊಂಡು ಬನ್ನಿ ಅಂತಂದ್ಬಿಟ್ಟು ರುದ್ರ ಮತ್ತು ಮಿತಾಲಿ ಇವರಿಬ್ಬರು ಗೇಮ್ಸ್ ಆಡ್ತಾಯಿದ್ರು, ಬೋಟ್ ಗೇಮ್ಸು. ಬೋಟ್ ಗೇಮ್ ಮುಗಿಸ್ಕೊಂಡು ಅವರನ್ನು ಇಳಿಸಿ ಅವ್ರಿಗೆ ಸ್ನ್ಯಾಕ್ಸ್ ತಿನ್ನೋಣ ಅಂತ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ತಿನ್ಸೋಕ್ಕೆ ಅಂತ ಅಂದ್ಬಿಟ್ಟು ನಾವು ಅವರನ್ನಿಬ್ಬರನ್ನ ಇಳಿಸ್ಕೊಂಡು ಮಾವಿನಕಾಯಿ ಚುರುಮುರಿ ಇದೆಲ್ಲ ತಿಂದ್ವಿ. ತಿನ್ನೋ ಟೈಮಲ್ಲಿ ಹಾಗೆ ಕೂತಿರ್ಬೇಕಾದ್ರೆ ಮಕ್ಕಳೆಲ್ಲ ಹೋ ಫ್ಲೈಟ್ ಹೋಗ್ತಾಯಿದೆ ಅಂತಂದ್ಬಿಟ್ಟು ನೋಡ್ತಾಯಿದ್ರು. ಅದನ್ನು ನೋಡಿಬಿಟ್ಟು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಎಲ್ಲ ಖುಷಿಪಟ್ಟರು. ಹಾಗೆ ನಾವು ಅಲ್ಲಿ ಕೇಳಿದ್ವಿ, ನೀರಿಗೆ ಇಳಿಬೇಕಿತ್ತು ಬಿಡಲ್ವಾ ಅಂತ. ಅದಕ್ಕೆ ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ಕಡಿಮೆ ಅಲೆ ಅಲ್ಲಿ ಬಿಡ್ತಾರೆ ಅಂತ ಹೇಳಿದ್ರು. ಸೊ ಎಲ್ಲರೂ ಖುಷಿ ಆದ್ವಿ, ನೋಡ್ತಾ ಇದ್ವಿ. ಹಾಗೆ ಎಲ್ಲ ಮುಂದೆ ಹೋದ್ವಿ. ಕಾರಲ್ಲಿ ಸ್ವಲ್ಪ ಮುಂದೆ ಹೋದ್ಮೇಲೆ ಫೈನಲಿ ನಾವೆಲ್ಲ ತಲುಪಿದ್ವಿ. ಅಲ್ಲಂತೂ ಅಲೆಗಳಂತೂ ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಅದ್ರ ಮುಂದೆ ಹೋದಾಗಂತೂ ಅದ್ರ ಸೌಂಡು ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಸರಿ ಅಂತಂದ್ಬಿಟ್ಟು ಮಕ್ಕಳೆಲ್ಲ ಅಲ್ಲೇ ಆಟ ಆಡ್ತಾಯಿದ್ರು. ನಾವು ನೋಡ್ತಾ ಮಕ್ಕಳ ಜೊತೆ ಆಟ ಆಡಿಕೊಂಡು ಸ್ವಲ್ಪ ಮುಂದೆ ಹೋದ್ವಿ.
ಅಲೆಗಳು ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಅದ್ರ ಮುಂದೆ ನಿಂತ್ಕೊಂಡು ಅದ್ರ ಸೌಂಡು, ಅದು ಬಂದು ಕಾಲ ಹತ್ರ ನೀರು ಟಚ್ ಆಗೋದು ತುಂಬ ಚೆನ್ನಾಗಿತ್ತು. ತುಂಬ ಎಂಜಾಯ್ ಮಾಡಿದ್ವಿ. ಹಾಗೆ ಎಲ್ಲರೂ ಫ್ಯಾಮಿಲಿ ಎಲ್ಲ ಎಂಜಾಯ್ ಮಾಡಿಕೊಂಡು ಅವತ್ತಿನ ದಿನ ಎಲ್ಲ ತುಂಬ ಚೆನ್ನಾಗಿ ಕಳೀತು ನಮಗೆ. ಒಟ್ಟಿನಲ್ಲಿ ತುಂಬ ಖುಷಿ ಆಯಿತು. ಈ ಥರ ಎಲ್ಲ ಫ್ಯಾಮಿಲಿ ಬಂದಾಗ ತುಂಬ ಚೆನ್ನಾಗಿರುತ್ತಲ್ವ.
ಇವತ್ತಿನ ದಿನ ನಾವು ತುಂಬ ಖುಷಿಯಾಗಿದ್ವಿ. ಅಲೆಗಳೆಲ್ಲ ಚೆನ್ನಾಗಿತ್ತು, ಮಕ್ಕಳೆಲ್ಲ ಮರಳಲ್ಲಿ ಆಟ ಆಡಿಕೊಂಡು ಖುಷಿ ಪಡ್ತಾಯಿದ್ರು. ಹಾಗೆ ನಮ್ಮ ಮಿತಾಲಿ ಅದು ಅಲೆಗಳು ಬರ್ತಾ ಇತ್ತಲ್ಲ, ಅದಕ್ಕೆ ರನ್ನಿಂಗ್ ರೈಸ್ ಮಾಡ್ಕೊಂಡು ಓಡಾಡ್ತಾ ಇದ್ಲು. ತುಂಬ ಚೆನ್ನಾಗಿತ್ತು. ಒಟ್ಟಿನಲ್ಲಿ ಇವತ್ತಿನ ದಿನ ಎಲ್ಲ ಫುಲ್ಲು ಎಲ್ಲರ ಫ್ಯಾಮಿಲಿ ಎಲ್ಲರ ಎಂಜಾಯ್ ಮಾಡಿದ್ವಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, see the next vlog.